Hi hello friends, welcome back to my channel. ನಿಮ್ಮದು ಕೂಡ ಕೂದಲು ತುಂಬಾ ಉದುರ್ತಾ ಇದೆ. ಯಾವುದೇ ಒಂದು shampoo ಆಗಲಿ ಅಥವಾ ಯಾವುದೇ ಒಂದು ಹೇರ್ ಡ್ರೈ, ಎಷ್ಟೆಲ್ಲ ನಾವು ಕೆಮಿಕಲ್ ಯುಕ್ತವಾದಂಥ ಹೇರ್ ಡ್ರೈಗಳನ್ನು ಯೂಸ್ ಮಾಡ್ಕೋತಾ ಹೋಗ್ತೇವೆ, ಅದರಿಂದ ಕೂಡ ನಮ್ಮ ಕೂದಲು ಎಷ್ಟು ಏನೇ ಹಚ್ಚಿದ್ರೂ ಕೂಡ ಬೆಳೀತಾನೆ ಇಲ್ಲ, ತುಂಬಾ ಹೇರ್ ಫಾಲ್ ಆಗ್ತಾ ಇರೋದು ಇವತ್ತಂತೂ ನಾವು ಕಾಣ್ತಾ ಇರೋದು. ಹಾಗೂ ನಮ್ಮ ಕೂದಲು ಕೂಡ ಮುಂದೆ ಕೂಡ ಸ್ವಲ್ಪ ಬೋಳಾಗಿರೋದು ಎಷ್ಟು ಜನರಿರುತ್ತೆ, ಅದು ಕೂಡ ತುಂಬ ಜನರಿಗೆ ಇಷ್ಟನೇ ಇರೋದಿಲ್ಲ. ಎಷ್ಟು ಜನರಿಗಂತೂ ನಮ್ಮ ಕೂದಲು ಕೂಡ ತುಂಬಾ ಉದ್ದವಾಗಿರಬೇಕು ಅಂತ ಎಷ್ಟೆಲ್ಲ ಇಷ್ಟಪಡ್ತಾರೆ ಸ್ನೇಹಿತರೆ. ಹಾಗಾದರೆ ನೀವು ಕೂಡ ನಿಮ್ಮ ಕೂದಲು ಕೂಡ ಉದ್ದವಾಗಿ ಬೆಳಿಬೇಕು ಅಂದರೆ ಈ ಒಂದು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗಾದರೆ ನಾನಿವತ್ತು ಒಂದು ಲವಂಗದಿಂದ ಯಾವ ರೀತಿಯಾಗಿ ಹೇರ್ ಪ್ಯಾಕ್ನ ಮಾಡಿಕೊಡೋದು ಅಂತ ಹೇಳ್ಕೊಡ್ತಾ ಇರೋದು ಸ್ನೇಹಿತರೆ. ಇದರಿಂದ ನಮ್ಮ hair growth ಕೂಡ ತುಂಬಾ ಚೆನ್ನಾಗಿ ಆಗ್ತಾ ಹೋಗುತ್ತೆ. ಹಾಗಾದರೆ ನೀವು ಕೂಡ ಸ್ವಲ್ಪನೂ ಸ್ಕಿಪ್ ಮಾಡದೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೂ ನಿಮಗೂ ಕೂಡ ಈ ವಿಡಿಯೋ ಇಷ್ಟವಾದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ, ಹಾಗೂ ಪಕ್ಕದಲ್ಲಿರುವಂಥ ಸಬ್ಸ್ಕ್ರೈಬ್ ಬಟನ್ನ ಒತ್ತಿ ಹಾಗೂ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಿಮಗೂ ಕೂಡ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಯಾವುದೇ ಒಂದು ಹೇರ್ ಸಂಬಂಧಪಟ್ಟಿರೋದಾಗಲಿ ಅಥವಾ ಬ್ಯೂಟಿ ಟಿಪ್ಸ್ಗಾಗಲಿ ಕೂಡ ಈ ಒಂದು ನಿಮಗೂ ಕೂಡ ಮೊದಲೇ ನೋಟಿಫಿಕೇಷನ್ ಬರುತ್ತೆ. ನೋಡ್ತಾ ಇದ್ದೀರಲ್ವ, ನಾನಿವತ್ತು ಲವಂಗನ ಯೂಸ್ ಮಾಡಿಕೊಂಡು ಯಾವ ರೀತಿಯಾಗಿ ಒಂದು ಸಿರಮ್ನ ರೆಡಿ ಮಾಡ್ಕೊಳ್ಬಹುದು, ನಮ್ಮ hair growth ಕೂಡ ಚೆನ್ನಾಗಿ ಆಗ್ತಾ ಹೋಗುತ್ತೆ. ನೋಡ್ತಾ ಇದ್ದೀರಲ್ವ, ನಾನಿಲ್ಲೊಂದು ಪಾತ್ರೆನ ಇಟ್ಕೊಂಡು ಅದರಲ್ಲಿ 1 ಕಪ್ಪಷ್ಟು ನೀರನ್ನ ಆ್ಯಡ್ ಮಾಡ್ಕೋತಾ ಇದ್ದೋದು. ಈ ನೀರನ್ನ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಬೆಚ್ಚಗಾಗಲು ಬಿಡಬೇಕು ಸ್ನೇಹಿತರೆ. ಈ ಒಂದು ಸಿರಮ್ನ ನೀವೇನಾದರೂ ವಾರದಲ್ಲಿ ಒಂದ್ಸಲಿ ಆದರೂ ಯೂಸ್ ಮಾಡ್ತಾ ಬಂದರೆ ನಿಮ್ಮ ಕೂದಲು ಕೂಡ ತುಂಬಾ ವೇಗವಾಗಿ ಬೆಳೀತಾ ಹೋಗುತ್ತೆ. ಹಾಗೂ ಈ ಲವಂಗದಲ್ಲಿ ಎಷ್ಟೆಲ್ಲ ಬೆನಿಫಿಟ್ಸ್ಗಳಿವೆ ಅಂದರೆ ನಮ್ಮ ಕೂದಲು ಎಷ್ಟು ಬೆಳೀತಾನೇ ಇಲ್ಲ, ಏನು ಮಾಡಿದ್ರು ಕೂಡ ಅಂದರೆ ಬುಡದಿಂದ ನಮ್ಮ ಕೂದಲು ಹೊಸದಾಗಿ ಬರುವಂತೆ ಮಾಡುತ್ತೆ ಈ ಒಂದು ಲವಂಗ. ಹಾಗೂ ನಮ್ಮ ತಲೆಯಲ್ಲಿ ಎಷ್ಟೇ ಡ್ಯಾಂಡ್ರಫ್ ಹಾಗೂ ಈಚಿಂಗ್ ಪ್ರಾಬ್ಲಮ್ ಇದ್ದರೂ ಕೂಡ ಇದರಿಂದ ಕಡಿಮೆ ಮಾಡ್ಕೊಳ್ಬೋದು. ನೋಡ್ತಾ ಇದ್ದೀರಲ್ವ, ಸ್ವಲ್ಪ ನೀರು ನಾವು ಕುದ್ದು ಹೋಗಬೇಕು ಆವಿಯಾಗಿ, ಅಷ್ಟನ್ನು ನಾವು ಕುದಿಸ್ಕೊಳ್ಬೇಕು. ಈ ಒಂದು ಲವಂಗದಲ್ಲಿರುವಂಥ ಪೌಷ್ಟಿಕಾಂಶ ಅಷ್ಟು ಕೂಡ ಇದರಲ್ಲಿ ಬಿಡುಗಡೆ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ನಾವು ಇದನ್ನು ಕುದಿಸ್ಕೋತಾ ಹೋಗಬೇಕು. ಹಾಗೂ ನಾನು ಹಾಕಿದ್ನಲ್ವ 1 ಗ್ಲಾಸ್ ನೀರು, ಅದು ಕೂಡ ಕಡಿಮೆ ಆಗ್ತಾ ಬರಬೇಕು. ಅರ್ಧದಷ್ಟು ಆಗೋವರೆಗೂ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು ಸ್ನೇಹಿತರೆ. ನೋಡ್ತಾ ಇದ್ದೀರಲ್ವ, ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಕುದಿಸ್ತಾ ಬರಬೇಕು. ಈ ರೀತಿಯಾಗಿ ಯಾವ ರೀತಿಯಾಗಿ ಈ ಕಲರ್ ಒಂದು ಚೇಂಜ್ ಆಗ್ತಾ ಬರ್ತಾ ಇದೆ ಅಂತ ನೀವು ಕೂಡ ನೋಡ್ತಾ ಇದ್ದೀರಲ್ವ. ದುಬಾರಿ ದುಡ್ಡು ಖರ್ಚು ಮಾಡಿಬಿಟ್ಟು ಎಷ್ಟೆಲ್ಲ ಸಿರಮ್ನ ನಾವು ಯೂಸ್ ಮಾಡ್ತಾ ಬರ್ತೀವಿ, ಅದರಿಂದ ನಮ್ಮ ಕೂದಲು ತುಂಬಾ ಡ್ಯಾಮೇಜ್ ಆಗ್ತಾ ಹೋಗುತ್ತೆ, ಮತ್ತು ಬೆಳೀತಾನೆ ಹೋಗೋದಿಲ್ಲ. ಅದರಿಂದ ಯಾವುದೇ ಒಂದು ಬೆನಿಫಿಟ್ಸ್ ಕೂಡ ನಮಗೆ ಸಿಗೋದಿಲ್ಲ ಸ್ನೇಹಿತರೆ. ಅದನ್ನು ಬಿಟ್ಟು ಈ ರೀತಿಯಾಗಿ ಹೋಮ್ ರೆಮಿಡಿನ ಮಾಡಿಕೊಂಡು ನಾವು ಯೂಸ್ ಮಾಡ್ತಾ ಬಂದರೆ ನಮ್ಮ ಕೂದಲು ತುಂಬಾ ಚೆನ್ನಾಗಿ ಬೆಳೀತಾ ಹೋಗುತ್ತೆ. ನೋಡ್ತಾ ಇದ್ದೀರಲ್ವ, ಈ ಒಂದು ಸಿರಮ್ ಇವಾಗ ರೆಡಿಯಾಗಿ ಹೋಗ್ಬಿಟ್ಟಿದೆ. ಹಾಗೂ ನಾನು ಇದನ್ನು ಫಿಲ್ಟರ್ ಮಾಡ್ಕೋತಾ ಇರೋದು. 1 ಗ್ಲಾಸ್ ನೀರಿದ್ದಷ್ಟು ಫುಲ್ 1 ಬಟ್ಲಷ್ಟೇ ಆಗೋಗ್ಬಿಟ್ಟಿದೆ. ನೋಡ್ತಾ ಇದ್ದೀರಲ್ವ ಯಾವ ರೀತಿಯಾಗಿ ಈ ಒಂದು ಸಿರಮ್ ಇವಾಗ ರೆಡಿ ಆಗೋಗ್ಬಿಟ್ಟಿದೆ. ಈ ಒಂದು ಸಿರಮ್ನ ನೀವೇನಾದರೂ ಅಪ್ಲೈ ಮಾಡ್ಕೋತಾ ಬಂದರೆ ನಿಮ್ಮ ಕೂದಲು ನೀವೇ ನಂಬೋಕ್ಕಾಗಲ್ಲ ಸ್ನೇಹಿತರೆ, ಅಷ್ಟು ಚೆನ್ನಾಗಿ ಬೆಳವಣಿಗೆ ಆಗ್ತಾ ಹೋಗುತ್ತೆ. ಹಾಗೂ ಎಲ್ಲರೂ ಕೂಡ ನಿಮ್ಮನ್ನು ಕೇಳ್ತಾ ಹೋಗುತ್ತಾರೆ, ಏನು ಯೂಸ್ ಮಾಡ್ತಾ ಇದ್ದೀರಾ, ಎಷ್ಟು ಚೆನ್ನಾಗಿ ಕೂದಲು ಬೆಳೀತಾ ಇದೆ ಅಂತ. ಹಾಗೂ ನಾನು ಇದರೊಳಗಡೆ ಅರ್ಧದಷ್ಟು ಲಿಂಬೆ ರಸನ ಆ್ಯಡ್ ಮಾಡ್ಕೋತಾ ಇರೋದು. ಲಿಂಬೆ ರಸದಲ್ಲಂತೂ ಆ್ಯಂಟಿ ಆಕ್ಸಿಡೆಂಟ್ ಇರುತ್ತೆ ಹಾಗೂ ನಮ್ಮ ಕೂದಲಲ್ಲಿ ಎಷ್ಟೇ ಡ್ಯಾಂಡ್ರಫ್ ಇದ್ದರೂ ಕೂಡ ಕಡಿಮೆ ಮಾಡ್ಕೊಳ್ಬೋದು. ಈ ಒಂದು ಲೆಮನ್ ಜ್ಯೂಸ್ನಿಂದ ಕೂಡ ನಮ್ಮ ತಲೆಯಲ್ಲಿ ಎಷ್ಟೇ ಈಚಿಗಾದರೂ ಅಥವಾ ಸ್ವಲ್ಪ ಜನರಂತೂ ಹುಣ್ಣಾಗ್ತಾ ಹೋಗುತ್ತೆ ನಮ್ಮ ತಲೆಯಲ್ಲಿ, ಅದರಿಂದ ಕೂಡ ನಮ್ಮ ಕೂದಲು ಬೆಳವಣಿಗೆ ಆಗೋದಿಲ್ಲ, ಅಲ್ಲೇ ಸ್ಟಾಪ್ ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಈ ಒಂದು ಲಿಂಬೆ ರಸನ ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ ಯಾವ ರೀತಿಯಲ್ಲಿ ಒಂದು ಸಿರಮ್ ರೆಡಿ ಆಗೋಗ್ಬಿಟ್ಟಿದೆ ಅಂತ. ಹಾಗೂ ಈ ಸಿರಮ್ ಮಾಡಲು ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದು ಸ್ನೇಹಿತರೆ. ಯಾವುದೇ ಒಂದು ತುಂಬ ಅಷ್ಟೆಲ್ಲ ಏನು ಯೂಸ್ ಮಾಡೋದು ಬೇಕಾಗಿಲ್ಲ, ಒಂದು 5 ಮಿನಿಟ್ಸಲ್ಲಿ ಈ ಸಿರಮ್ ರೆಡಿ ಆಗೋಗ್ಬಿಡುತ್ತೆ. ನೋಡ್ತಾ ಇದ್ದೀರಲ್ವ, ಈ ನೀರು ಸ್ವಲ್ಪ ತಣ್ಣಗಾದ ತಕ್ಷಣ ನಾನು ಇದ್ರೊಳಗಡೆ ಕೊಕೊನಟ್ ಆಯಿಲ್ನ ಆ್ಯಡ್ ಮಾಡ್ಕೋತಾ ಇರೋದು. ನಿಮ್ಮ ಹತ್ರ ಕೊಕೊನಟ್ ಆಯಿಲ್ನ ಯೂಸ್ ಮಾಡ್ಕೊಳ್ಳಿ ಸ್ನೇಹಿತರೆ, ಯಾಕಂದರೆ ನಮ್ಮ ಕೂದಲು ಕೂಡ ಚೆನ್ನಾಗಿ ಬೆಳವಣಿಗೆ ಆಗ್ತಾ ಹೋಗುತ್ತೆ. ಬೇರೆ ಆಯಿಲಿಂದ ಅಷ್ಟೆಲ್ಲ ಬೆನಿಫಿಟ್ ಸಿಗೋದಿಲ್ಲ, ಅದಕ್ಕೋಸ್ಕರ ನಾನು ಯಾವಾಗಲೂ ಕೊಕೊನಟ್ ಆಯಿಲ್ನ ಯೂಸ್ ಮಾಡ್ತಾ ಇರ್ತೇನೆ. ನೋಡ್ತಾ ಇದ್ದೀರಲ್ವ, ಸ್ವಲ್ಪ ಕೊಕೊನಟ್ ಆಯಿಲ್ನ ಯೂಸ್ ಮಾಡಿಕೊಂಡು ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೂ ಇದನ್ನು ನೀವು 1 ಡೇ ಹಚ್ಕೊಂಡು ನೆಕ್ಸ್ಟ್ ಡೇ ಸ್ನಾನ ಮಾಡ್ಕೊಳ್ಬೋದು. ಆ್ಯಂಡ್ ನಾನು ನೆಕ್ಸ್ಟ್ ಸ್ಟೆಪ್ ನಿಮಗೆ ಹೇಳ್ಕೊಡ್ತಾ ಇರೋದು, ನೆಕ್ಸ್ಟ್ ಡೇ ನೀವು ಸ್ನಾನ ಮಾಡಬೇಕಾದ್ರೆ ಈ ಒಂದು ಟಿಪ್ಸ್ನ ಯೂಸ್ ಮಾಡ್ಕೊಳ್ಳಿ. ಈ ಒಂದು ಸಿರಪ್ನ ಹಚ್ಕೊಂಡು 1 ಡೇ ಬಿಟ್ಟ ನಂತರ ಈ ಟಿಪ್ಸ್ನ ಯೂಸ್ ಮಾಡ್ಕೊಳ್ಬೋದು. ಇಲ್ಲಿ ನಾನೊಂದು ಕಪ್ಪಷ್ಟು ನೀರನ್ನ ಆ್ಯಡ್ ಮಾಡ್ಕೋತಾ ಇರೋದು. ಈ ಒಂದು ಕಪ್ಪಷ್ಟು ನೀರೊಳಗಡೆ 1 ಟೇಬಲ್ ಸ್ಪೂನಷ್ಟು ಟೀ ಪುಡಿನ ಆ್ಯಡ್ ಮಾಡ್ಕೋತಾ ಇರೋದು ಸ್ನೇಹಿತರೆ. ಟೀ ಪುಡಿಯಿಂದ ನಮ್ಮ ಕೂದಲು ತುಂಬಾ ಸಾಫ್ಟ್ ಆಗುತ್ತೆ. ಎಷ್ಟೇ ರಫ್ ಇದ್ದರೂ ಕೂಡ ಸಾಫ್ಟ್ ಆ್ಯಂಡ್ ಶೈನಿಯಾಗಿ ನಮ್ಮ ಕೂದಲು ತುಂಬಾ ಚೆನ್ನಾಗಿ ಆಗ್ತಾ ಹೋಗುತ್ತೆ. ಹಾಗೂ ನಮ್ಮ ಕೂದಲು ಕೂಡ ಚೆನ್ನಾಗಿ hair growth ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ tea powder ನ ನಾವು ಯಾವಾಗಲೂ ನಮ್ಮ ಹೇರ್ಸ್ಗೆ ಯೂಸ್ ಮಾಡ್ತಾ ಇರಬೇಕು ಸ್ನೇಹಿತರೆ. ಈ ಒಂದು tea powder ನ ಹಾಕೊಂಡಿದ ತಕ್ಷಣ ಸ್ವಲ್ಪ ಮಟ್ಟಿಗೆ 1 ನಿಮಿಷ ಅಷ್ಟು ಇದನ್ನು ಚೆನ್ನಾಗಿ ಕುದಿ ಬರಬೇಕು. ನಾವು ಯಾವ ರೀತಿಯಾಗಿ ನಮ್ಮ ಡಿಕಾಷನ್ನ ರೆಡಿ ಮಾಡ್ಕೋತೇವೋ ಆ ರೀತಿಯಾಗಿ ಈ ಕೂಡ ಡಿಕಾಷನ್ನ ರೆಡಿ ಮಾಡ್ಕೊಳ್ಬೇಕು. ಒಂದು ಟೀ ಪುಡಿಯಲ್ಲಿ ಎಷ್ಟೆಲ್ಲ ಶಕ್ತಿ ಇರುವಂಥದ್ದು ಸ್ನೇಹಿತರೆ, ಎಲ್ರಿಗೂ ಎಷ್ಟು ಜನಕ್ಕೆ ಗೊತ್ತೇ ಇರೋದಿಲ್ಲ. ನೋಡ್ತಾ ಇದ್ದೀರಲ್ವ, ಈ ಒಂದು ಟೀ ಪುಡಿ ಇವಾಗ ರೆಡಿ ಆಗೋಗ್ಬಿಟ್ಟಿದೆ. ಹಾಗೂ ನಾನು ಇದನ್ನು ಕೂಡ ಫಿಲ್ಟರ್ ಮಾಡ್ಕೋತಾ ಇರೋದು. ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ನೋಡ್ತಾ ಇದ್ದೀರಲ್ವ. ಅಷ್ಟು ಟೀ ಪುಡಿಯಲ್ಲಿರುವಂಥ ಅಷ್ಟು ಶಕ್ತಿ ಕೂಡ ಇದರಲ್ಲಿ ಬಿಡುಗಡೆ ಆಗಿದ ನಂತರ ಯಾವ ರೀತಿ ಒಂದು ಪವರ್ಫುಲ್ ಆಗಿರುವಂಥ ಒಂದು ನೀರು ರೆಡಿ ಆಗೋಗ್ಬಿಟ್ಟಿದೆ. ಹಾಗೂ ಇದರಲ್ಲಿ ನಾನು shampoo ನ ಯೂಸ್ ಮಾಡ್ಕೋತಾ ಇರೋದು. ನಾನು ತಲೆ ಸ್ನಾನ ಮಾಡ್ಕೊಳ್ಬೇಕಾದ್ರೆ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳಿದ್ನಲ್ವ, ಅದನ್ನು ನೀವು ಯಾವ shampoo ಬೇಕಾದರೂ ಯೂಸ್ ಮಾಡ್ಕೊಳ್ಬೋದು. ಒಂದು shampoo ನ ಇದ್ರೊಳಗಡೆ ಆ್ಯಡ್ ಮಾಡ್ಕೊಳ್ಳಿ. ನಿಮ್ಮ ಹೇರ್ ಜಾಸ್ತಿನೇ ಉದ್ದ ಇದೆ ಅಂತಂದರೂ ಕೂಡ ನೀವು 2 ಕೂಡ ಯೂಸ್ ಮಾಡ್ಕೊಳ್ಬೋದು. ನಾನು ಸ್ವಲ್ಪನೇ ಯೂಸ್ ಮಾಡ್ಕೋತಾ ಇರೋದು, ಒಂದಷ್ಟೇ. ಅದನ್ನು ಹಾಕೊಂಡಿದ ತಕ್ಷಣ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ನೀರನ್ನ ನೀವು ಬಿಸಿ ಇರುವಾಗಲೇ ನಿಮ್ಮ ಸ್ಕ್ಯಾಲ್ಪ್ಗೆ ಯೂಸ್ ಮಾಡೋಕೆ ಹೋಗಬೇಡಿ ಸ್ನೇಹಿತರೆ.
ಯಾಕಂದರೆ ಅದರಿಂದ ನಮ್ಮ ಕೂದಲು ಡ್ಯಾಮೇಜ್ ಆಗ್ತಾ ಹೋಗುತ್ತೆ. ಈ ನೀರು ಸ್ವಲ್ಪ ಮಟ್ಟಿಗೆ ತಣ್ಣಗಾದ ತಕ್ಷಣ ನಮ್ಮ ಸ್ಕ್ಯಾಲ್ಪ್ಗೆ ಹಚ್ಕೊಂಡು ಯಾವ ರೀತಿ ನಾವು shampoo ನ ಯೂಸ್ ಮಾಡ್ಕೋತೀವೋ ಆ ರೀತಿಯಾಗಿ ನಮ್ಮ ತಲೆಗೆ ಹಚ್ಕೊಂಡು ಯೂಸ್ ಮಾಡ್ಕೊಳ್ಬೋದು. ಮೊದಲೇ ಈ shampoo ನ ಯೂಸ್ ಮಾಡೋಕ್ಕೂ ಮುಂಚೆ ಈ ಸಿರಮ್ನ ಒನ್ ಡೇ ಫುಲ್ ಹಾಗೆ ಹಚ್ಕೊಂಡು ಅಪ್ಲೈ ಮಾಡಿಕೊಂಡು ಬಿಟ್ಟಿರಬೇಕು. ನೆಕ್ಸ್ಟ್ ಡೇ ಈ ಒಂದು shampoo ನ ಹಾಕ್ಕೊಂಡು ನೀವು ತಲೆ ಸ್ನಾನನ ಮಾಡ್ಕೊಳ್ಬೋದು. ಇವೆರಡು ಸಿರಮ್ ನಿಮಗೆ ಇಷ್ಟವಾದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೋದೆ ನೋಡ್ತಿದ್ರೆ ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮತ್ತೆ ಒಂದು ಮುಂದಿನ ವೀಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಇಂಥದ್ದೇ ಆದಂಥ ಯೂಸ್ಫುಲ್ ವೀಡಿಯೋದಲ್ಲಿ ಮತ್ತೆ ಸಿಗೋಣ. Thank you.